ಕಡಲಾಮೆಗಳು ಪರಿಸರ ಸ್ನೇಹಿ ಜೀವಿಯಾಗಿದ್ದು ಇತ್ತೀಚಿನ ದಿನಗಳಲ್ಲಿ ಅವುಗಳು ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳ ಸಾಲಿಗೆ ಸೇರಿವೆ. ಅವುಗಳ ಸಂತತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಆಮೆಯ ಮೊಟ್ಟೆಗಳನ್ನು ಸಂರಕ್ಷಿಸುವ ಕೆಲಸವನ್ನು ಆರಂಭಿಸಿದೆ. ಹೀಗೆ ಸಂರಕ್ಷಿಸಲಾಗಿದ್ದ ಮೊಟ್ಟೆಗಳು ಇದೀಗ ಮರಿಗಳಾಗಿ ಹೊರಬಂದಿದ್ದು ಅವುಗಳನ್ನು ಸಮುದ್ರಕ್ಕೆ ಸೇರಿಸುವ ಕಾರ್ಯವನ್ನು ಮಾಡಲಾಯಿತು.
ಪುಟ್ಟ ಪುಟ್ಟ ಹೆಜ್ಜೆಯನ್ನಿಡುತ್ತಾ ಸಮುದ್ರದತ್ತ ತೆರಳುತ್ತಿರುವ ಆಮೆಯ ಮರಿಗಳು. ದಡದಲ್ಲಿಡಲಾಗಿದ್ದ ಮೊಟ್ಟೆಯಿಂದ ಹೊರಬಂದ ಆಮೆಯ ಮರಿಗಳನ್ನ ಸುರಕ್ಷಿತವಾಗಿ ತಂದು ಬಿಡುತ್ತಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಈ ಪುಟಾಣಿ ಕಡಲ ಜೀವಿಗಳನ್ನ ನೋಡುವುದಕ್ಕೆ ಕುತೂಹಲದಿಂದ ಸುತ್ತುವರೆದಿರುವ ಸಾರ್ವಜನಿಕರು ಹಾಗೂ ಪ್ರವಾಸಿಗರು. ಅರೆ, ಇಷ್ಟೊಂದು ಮುದ್ದಾದ ಆಮೆಯ ಮರಿಗಳು ಕಂಡು ಬಂದಿದ್ದು ಎಲ್ಲಿ ಅಂತೀರಾ? ಈ ದೃಶ್ಯಗಳು ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ದೇವಬಾಗ್ ಕಡಲ ತೀರದಲ್ಲಿ. ಇದೇ ಮೊದಲ ಬಾರಿಗೆ ಅರಣ್ಯ ಇಲಾಖೆ ವತಿಯಿಂದ ದೇವಬಾಗ್ ಕಡಲ ತೀರದಲ್ಲಿ ಆಲಿವ್ ರಿಡ್ಲೆ ಪ್ರಭೇದದ ಆಮೆಯ ಮೊಟ್ಟೆಗಳನ್ನ ಸಂರಕ್ಷಿಸಿ ಇಡಲಾಗಿದ್ದು, ಇಂದು ಆ ಮೊಟ್ಟೆಗಳು ಮರಿಗಳಾಗಿ ಹೊರಬಂದಿದೆ. ಈ ನಿಟ್ಟಿನಲ್ಲಿ ಸಂರಕ್ಷಿಸಿ ಇಡಲ್ಪಟ್ಟ ಆಮೆಯ ಮರಿಗಳನ್ನ ಸುರಕ್ಷಿತವಾಗಿ ಸಮುದ್ರಕ್ಕೆ ಸೇರಿಸುವ ಕೆಲಸವನ್ನ ಅರಣ್ಯ ಇಲಾಖೆ ಮಾಡಿದೆ. ದೇವಬಾಗ್ ಕಡಲ ತೀರದಲ್ಲಿ ಕಳೆದ ಜನವರಿಯಲ್ಲಿ ಆಲಿವ್ ರಿಡ್ಲೆ ಕಡಲಾಮೆ ಒಟ್ಟು ಇಪ್ಪತ್ತಾರು ಕಡೆ ಮೊಟ್ಟೆಗಳನ್ನ ಇಟ್ಟಿದ್ದು, ಎಲ್ಲವನ್ನೂ ಅರಣ್ಯ ಇಲಾಖೆ ಗೇಜ್ಗಳನ್ನ ಹಾಕಿ ಸಂರಕ್ಷಿಸಿ ಇಟ್ಟಿದ್ದರು. ಇಂದು ಸುಮಾರು ನಲವತ್ತೆರಡು ಮರಿಗಳು ಮೊಟ್ಟೆ ಒಡೆದು ಹೊರಬಂದಿದ್ದು, ಅವುಗಳನ್ನ ಸಮುದ್ರಕ್ಕೆ ಬಿಡಲಾಯಿತು.
ಸೊ ಇವತ್ತು ನಾವು ಕನ ಕಾರವಾರ ಅರಣ್ಯ ವಿಭಾಗದಲ್ಲಿ ಆಮೆಗಳನ್ನ ಸಂರಕ್ಷಣೆ ಅಧ್ಯಯನವಾಗಿ ಇವತ್ತು ಮೊದಲನೇ ಮ ಇವತ್ತು ಮೊದಲನೇ ಗ್ರೂಪು ಅಂತ ಏನು ಹೇಳ್ತೀವಿ ನಾವು. ಸೊ ಇದು ಹದಿನಾ ಹನ್ನೆರಡನೇ ತಾರೀಕು ಅಲ್ಲ ಹದಿನಾರನೇ ತಾರೀಕು ಮೊಟ್ಟೆ ಇಟ್ಟಿತ್ತು. ಸುಮಾರು ಒಂದು ನಲವತ್ತೈದರಿಂದ ಐವತ್ತು ದಿನಗಳಾದಮೇಲೆ ಅದು ಹ್ಯಾಚ್ಲಿಂಗ್ ಆಗ್ತವೆ, ಅದು ಗೂಡು ಬರ್ತದೆ. ಇವತ್ತು ಮೊದಲನೇದೊಂದು ಬಂದಿದೆ. ಸೊ ಒಂದು ಜನರ ಒಂದು ಪಾರ್ಟಿಸಿಪೇಷನ್ ಇದರಲ್ಲಿ ನಾವು ಇವತ್ತು ಹ್ಯಾಚ್ಲಿಂಗನ್ನು ರಿಲೀಸ್ ಮಾಡಿದ್ವಿ. ಈಗ ಆಲ್ರೆಡಿ ಒಂದು ನಲವತ್ತೆರಡು ಮೊಟ್ಟೆಗಳು ಹ್ಯಾಚ್ಲಿಂಗ್ ಆಗಿ ಅದನ್ನು ಸಮುದ್ರಕ್ಕೆ ಬಿಟ್ಟಿದ್ವಿ. ಸುಮಾರು ಒಂದು ತೊಂಬತ್ತಾರು ಮೊಟ್ಟೆಗಳಿತ್ತು ಅಂತ ಹೇಳಿತ್ತು. ಪ್ರೊಬಾಬ್ಲಿ ಯೂಶ್ವಲಿ ಏನಾಗುತ್ತೆ ಅಂತಂದರೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಹ್ಯಾಚ್ಲಿಂಗ್ ಆಗುತ್ತೆ. ಸೊ ಈಗ ನೋಡಿದ್ರೆ ನಮಗೆ ಒಂದು ನಲ್ವತ್ತು ಪರ್ಸೆಂಟ್ ಹ್ಯಾಚ್ಲಿಂಗ್ ಇದೆ. ಇನ್ನು ಸಂಜೆ ಒಳಗಡೆ ಇನ್ನೊಂದಷ್ಟು ಹ್ಯಾಚ್ಲಿಂಗ್ ಆಗ್ಬೋದು ಅದನ್ನು. ಸೊ ಅದನ್ನು ಹಾಗಾಗಿ ಬಿಟ್ಟು ಬಂದಂಥ ಮೊಟ್ಟೆಗಳನ್ನು ರಿಲೀಸ್ ಆಗಿ ಹಾಗೆ ರಿಲೀಸ್ ಮಾಡ್ತೀವಿ ನಾವು ಅದನ್ನು. ಇದು ಈ ವರ್ಷದ ಫಸ್ಟ್ ಬ್ಯಾಚ್ ಇದು.
ಜಾಸ್ತಿ ಆಗ್ತಿದೆ ಸರ್ ಬರ್ತಾ.
ಹೌದು, ಪ್ರತಿ ವರ್ಷವೂ ಏನಾಗಿತ್ತು, ಲಾಸ್ಟ್ ಟೈಮು ಒಂದು ಹನ್ನೆರಡು ಏನೋ ರೆಕಾರ್ಡ್ ಆಗಿತ್ತು ಅಂತ ಹೇಳ್ತಾರೆ. ಹನ್ನೆರಡು ಎಷ್ಟು ಓವರಾಲ್ ನಮ್ಮಲ್ಲಿ ಇದ್ದಿದ್ದು?
ನಾವು ಫೋರ್ಟಿ ಫೋರ್ ಇತ್ತು sir last ಇಪ್ಪತ್ತಾರು ಆಗಿದೆ ಸರ್ ಈಗ ಸದ್ಯ ಇಪ್ಪತ್ತಾರು ಆಗಿದೆ ಸರ್.
Last year forty four ಇತ್ತು. ಈ ವರ್ಷ ಹಾಂ ಈಗ ಈಗ ಈ ಸದ್ಯದ ಪರಿಸ್ಥಿತಿಗೆ ಇಪ್ಪತ್ತಾರು ಇದೆ. ಎಗೇನ್ ಇದು ಇನ್ನೂ ಒಂದು ತಿಂಗಳು ಅಷ್ಟು ಮೊಟ್ಟೆಗಳು ಆಮೆ ಆಮೆ ಮೊಟ್ಟೆ ಇಡಲಿಕ್ಕೆ ಬರ್ತದೆ. ಅಂದರೆ ಫೆಬ್ರವರಿ ಕಂಪ್ಲೀಟ್ ಬರುತ್ತೆ. ಅದು ಲಾಸ್ಟ್ ಒಂದು ಮೇವರೆಗೂ ಹ್ಯಾಚ್ಲಿಂಗ್ ಆಗ್ತಾನೆ ಇರ್ತದೆ. ಹೋಪ್ಫುಲ್ಲಿ ಲಾಸ್ಟ್ ಇಯರ್ ನಲ್ವತ್ನಾಲ್ಕು ಇತ್ತು ಅಂದರೆ ಈ ವರ್ಷ ಇನ್ನೂ ಸ್ವಲ್ಪ, ಯಾಕಂದರೆ ಜಾಸ್ತಿ ಪೆರಂಬುಲೇಟ್ ಮಾಡ್ತಾಯಿದ್ದಾರೆ ಮತ್ತು ಜಾಸ್ತಿ ವಿಜಿಲೆಂಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಂಬರ್ ಆಫ್ ನೆಸ್ಟಿಂಗ್ ಸೈಟ್ ಜಾಸ್ತಿ ಆಗ್ಬೋದು ಅಂತ ಒಂದು ಇದಿದೆ, ನಮ್ಗೆ ಹೋಪ್ಸ್ ಇದೆ ಅದು.
ಸರ್, ಹೇಗೆ ರಕ್ಷಣೆ ಹೆಂಗೆ ಮಾಡ್ತೀರಿ ಸರ್ ಕೇಜ್ ಹಾಕಿ?
ಇದರಲ್ಲಿ ಎರಡು ಥರ ರಕ್ಷಣೆ ಮಾಡ್ತೀವಿ. ಒಂದು ಇನ್ಸಿಟ್ಯೂ ಕನ್ಸರ್ವೇಷನ್ ಮತ್ತು ಎಕ್ಸಿಟ್ಯೂ ಕನ್ಸರ್ವೇಷನ್ ಅಂತೇಳಿ. ಇನ್ಸಿಟ್ಯೂ ಕನ್ಸರ್ವೇಷನ್ ಅಂತ ಅಂತಂದರೆ ಆಮೆ ಮೊಟ ಆಮೆ ಎಲ್ಲಿ ಬಂದು ಮೊಟ್ಟೆ ಇಡುತ್ತಲ್ಲ ಅದೇ ಒಂದು ಪ್ರದೇಶದಲ್ಲಿ, ಅಂದರೆ ಆ ಒಂದು ಪ್ರದೇಶದಲ್ಲಿ ಯಾವುದೇ ರೀತಿ ಅದಕ್ಕೆ ನೀರು ಅಥವಾ ತೇವಾಂಶ ಕಡಿಮೆ ಆಗದೇ ಇದ್ದರೆ ಅಲ್ಲೇ ಅದೇ ಪ್ರದೇಶದಲ್ಲಿ ನಾವು ಅದಕ್ಕೆ ಒಂದು ಸುತ್ತ ಬೇಲಿಗಳನ್ನ ಹಾಕಿ ಕಬ್ಬಿಣದ ಬೇಲಿ ಹಾಕ್ಬಿಟ್ಟು ಅದನ್ನ ಪ್ರೊಟೆಕ್ಟ್ ಮಾಡ್ತೀವಿ. ಒಂದು ವೇಳೆ ಏನಾದರೂ ಇಂಟರ್ಟೈಡ್ ಝೋನು ಅಂದರೆ ಆ ಮೊಟ್ಟೆ ಏನಾದರೂ ಸ್ವಲ್ಪ ಸಮುದ್ರ ತೀರದಲ್ಲೇ ಇತ್ತು ಅಂದರೆ ಆ ಮೊಟ್ಟೆಗಳನ್ನ ಶಿಫ್ಟ್ ಮಾಡಿ ಎಕ್ಸಿಟ್ಯೂ ಕನ್ಸರ್ವೇಷನನ್ನು ಮಾಡೋದು ಮಾದರಿಯಲ್ಲಿ ಮಾಡ್ತೀವಿ. ಅಲ್ಲಿ ನೋಡಿರ್ಬೋದು ಹಿಂದೆ ತಮಗೆ ಆ ಥರ ಇದ್ರಲ್ಲಿ ಮಾಡಿದ್ವಿ.
ಇನ್ನು ಕಡಲಾಮೆಗಳಲ್ಲಿ ಏಳು ಪ್ರಭೇದಗಳಿದ್ದು, ರಾಜ್ಯದ ಕಡಲ ತೀರದಲ್ಲಿ ಮೂರು ಬಗೆಯ ಕಡಲಾಮೆಗಳನ್ನು ಗುರುತಿಸಲಾಗಿದೆ. ಅವುಗಳಲ್ಲಿ ಆಲಿವ್ ರಿಡ್ಲೆ ಕಡಲಾಮೆ ಮಾತ್ರ ಕಡಲ ತೀರದಲ್ಲಿ ಮೊಟ್ಟೆ ಇಡುವ ಪ್ರಭೇದವಾಗಿದೆ. ಕಡಲಾಮೆಗಳ ಸಂತತಿ ಅಳಿವಿನ ಅಂಚಿನಲ್ಲಿರುವ ಕಾರಣದಿಂದ ಜಿಲ್ಲೆಯ ಅರಣ್ಯ ಇಲಾಖೆ ಅವುಗಳ ರಕ್ಷಣೆಗೆ ಕೋಸ್ಟಲ್ ಮರೈನ್ ಅಂಡ್ ಇಕೋಸಿಸ್ಟಮ್ ಎನ್ನುವ ವಿಭಾಗವನ್ನ ರೂಪಿಸಿದೆ. ಇದರ ಅಡಿಯಲ್ಲಿ ಈಗಾಗಲೇ ಕಾರವಾರ ಭಾಗದ ದೇವಬಾಗ್ ವಿಭಾಗದಲ್ಲಿ ಸುಮಾರು ಇಪ್ಪತ್ತಾರು ಕಡೆ ಕಡಲಾಮೆಗಳ ಮೊಟ್ಟೆಗಳನ್ನ ಇಟ್ಟಿದ್ದು, ಸಾವಿರದ ಐದುನೂರಕ್ಕೂ ಅಧಿಕ ಆಮೆಯ ಮೊಟ್ಟೆಗಳನ್ನ ಸಂರಕ್ಷಿಸಲಾಗಿದೆ. ಅಲ್ಲದೆ ಆಮೆಯ ಗೂಡುಗಳ ಕುರಿತು ಮಾಹಿತಿ ನೀಡುವ ಸಾರ್ವಜನಿಕರಿಗೆ ಒಂದು ಸಾವಿರ ರೂಪಾಯಿ ಸಹಾಯಧನ ನೀಡುತ್ತಿದ್ದು, ಇದರಿಂದ ಸಾರ್ವಜನಿಕರಿಂದಲೂ ಇದೀಗ ಕಡಲಾಮೆ ಸಂತತಿ ರಕ್ಷಣೆಗೆ ಸಹಕಾರಿಯಾಗಿದೆ. ಇನ್ನು ಕಡಲಾಮೆಗಳು ಕಡಲ ಪರಿಸರದ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುವುದರಿಂದ ಅವುಗಳ ರಕ್ಷಣೆ ಅತ್ಯಗತ್ಯವಾಗಿದೆ. ಹೀಗೆ ಸಂರಕ್ಷಿಸಿ ಇಡಲ್ಪಟ್ಟ ಆಮೆಯ ಮೊಟ್ಟೆಗಳಿಂದ ಹೊರಬಂದ ಮರಿಗಳನ್ನ ಕಾರವಾರದಲ್ಲಿ ಇದೇ ಮೊದಲ ಬಾರಿಗೆ ಸಮುದ್ರಕ್ಕೆ ಬಿಟ್ಟಿದ್ದರಿಂದ ಹಲವು ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಸಹ ಆಗಮಿಸಿದ್ದು, ಆಮೆಯ ಮರಿಗಳು ಸಮುದ್ರದತ್ತ ಹೆಜ್ಜೆ ಹಾಕುವುದನ್ನ ನೋಡಿ ಸಂತಸ ಪಟ್ಟರು.
ಆ್ಯಕ್ಚುಲಿ ನಾವು ಶಿವಮೊಗ್ಗದಿಂದ ಬಂದಿರೋದು. ನಾವು ವರ್ಕಿಂಗ್ ಎಲ್ಲ ಬಂದು ಬ್ಯಾಂಗ್ಳೂರಲ್ಲಿ. ಈ ಥರ ಸಿಟಿಲಿ ಲೈಫಲ್ಲೆಲ್ಲ ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ರೆಸಾರ್ಟಿಗೆ ಬಂದಿದ್ವಿ. ಬಟ್ ಆದರೆ ನಮಗೆ ಇಂಥ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಸೊ ಇದೊಂದು ಒಳ್ಳೆ ಮೂವ್ ನೀವು ತಗೊಂಡಿರೋದು. ಈ ಥರನೇ ಮಾಡ್ತಾ ಇದ್ದರೆ ಮುಂದೆ ನಮ್ಮದು ಇದು ಓಷನ್ ಏನಿದೆ, ನಮ್ಮದು ನೇಚರ್ ಏನಿದೆ, ಇದೆಲ್ಲ ಸೇವ್ ಆಗುತ್ತೆ. So good luck for the future.
ಈ ರೀತಿ
ಹಾಂ, ಈ ಥರ ಆಮೆ ಮರಿ ನಾವು ನೋಡಿರಲಿಲ್ಲ ಫಸ್ಟ್ ಆಫ್ ಆಲು. ಅದರಲ್ಲಿ ನಮಗೆ ಅದನ್ನ ಇಟ್ಕೊಂಡ್ಬಿಟ್ಟು ಬಿಡೋ ಅಂಥದ್ದೊಂದು ಆಪರ್ಚುನಿಟಿ ಸಿಕ್ಕಿದೆ. ಸೊ ಇದಕ್ಕೆ ಗ್ರೇಟ್ಫುಲ್ ಇದ್ದೀವಿ. ಅದು ಅವ್ರು ಹೇಳಿದ್ರು, ಈ ವರ್ಷದಲ್ಲಿ ಇದು ಮೊದಲನೇ ಸಲ ಮಾಡಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ನಾವು ಬಂದಾಗಲೇ ಇದಾಗಿರೋದ್ರಿಂದ ನಮಗೊಂದು ಒಳ್ಳೆ ಆಪರ್ಚುನಿಟಿ ಇದು ಅಂತ.
ಈ ಕಡಲಾಮೆ ಬಗ್ಗೆ ಯಾರಾದ್ರು ನೋಡಿದ್ರಾ?
ಇಲ್ಲ, ಇದು ಫಸ್ಟ್ ಟೈಮ್ ನಾವು ಬಂದಿರೋದು. ಸೊ ಇದು ನೋಡ್ತಿರೋದು ನಾವು ಫಸ್ಟ್ ಟೈಮ್ ಕೂಡ.
ಖುಷಿ ಆಯ್ತು ಎಲ್ಲ.
ತುಂಬ ಖುಷಿ ಆಯಿತು. ನಾವಿವಾಗ ಹೊರಡೋದಿತ್ತು, ಚೆಕ್ಔಟ್ ಆಗೋದಿತ್ತು ರೂಮಿಂದ.
ನೀವೇ.
ಬಟ್ ಅಷ್ಟರಲ್ಲೇ ನಮಗೆ ನಮ್ಮದು P R Nayak sir, jungle ಲಾಡ್ಜಸ್ದು manager ಹೇಳಿದ್ರು, ಈ ಥರ ಬಿಡ್ತಾ ಇದ್ದಾರೆ ಆಮೆ, ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು. ನಾವೇನು ಅಂದ್ಕೊಂಡ್ವಿ ದೊಡ್ಡ ದೊಡ್ಡ ಆಮೆ ಎಲ್ಲ ಬಿಡ್ತಾ ಇರ್ತಾರೆ ಅಂತ. ಬಟ್ ಇದು ಮೊಟ್ಟೆಯಿಂದ ಬಂದು ಮರಿಯಿಂದ ಈ ಥರ ಬಿಡೋದು ನಾವು ಅಂದ್ಕೊಂಡಿರಲಿಲ್ಲ. ಸೊ ನೋಡಿಬಿಟ್ಟು, ಆಮೆ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಸೊ ನೀರಲ್ಲಿ ಬಿಟ್ಟಿದ್ದು ಎಲ್ಲ ನಮಗೆ ತುಂಬ ಖುಷಿ ಆಗಿದೆ.
ಒಟ್ಟಾರೆ ಅಳಿವಿನ ಅಂಚಿನಲ್ಲಿರುವ ಕಡಲಾಮೆ ಸಂತತಿಯನ್ನ ರಕ್ಷಿಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಕೈಗೊಂಡಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಸಾರ್ವಜನಿಕರು ಸಹ ಅರಣ್ಯ ಇಲಾಖೆಯೊಂದಿಗೆ ಕೈಜೋಡಿಸಿದ್ದಲ್ಲಿ ಕಡಲಾಮೆ ಸಂತತಿ ಅಭಿವೃದ್ಧಿಗೆ ಸಹಕಾರಿಯಾಗುವುದರಲ್ಲಿ ಅನುಮಾನವಿಲ್ಲ. Vismaya news, Karwar.